ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ವೆರಿ ಗುಡ್ ಮಾರ್ನಿಂಗ್. ಏನು ಮಾಡ್ತಿದ್ದೀರಾ ಎಲ್ಲರೂ? ಎಲ್ಲರೂ ಮನೇಲೂ ದೀಪಾವಳಿ ಸ್ಟಾರ್ಟ್ ಆಗಿದೆ. ಇದು ನಮ್ಮ ಸೆಕೆಂಡ್ನೇ ಡೇ. ಫಸ್ಟ್ನೇ ಡೇ ನೋಡಿರ್ತೀರಲ್ಲ, ಸಿಂಪಲ್ ದೀಪಾವಳಿ ನಮ್ಮದೇನೋ ಜಾಸ್ತಿ ದೀಪಾವಳಿ ಇರಲಿಲ್ಲ. ನೆಕ್ಸ್ಟ್ ಡೇ ದಿನ ಅಮ್ಮನ ಮನೆಗೆ ಹೋಗ್ಬೇಕಿತ್ತು, ಮತ್ತು ಅವತ್ತು ಕೆಲಸನೂ ಇತ್ತು. ಕೆಲಸ ಇರೋದ್ರಿಂದ ಬೇಗನೆ ಎದ್ಬಿಟ್ಟು ರೆಡಿ ಆಗಬೇಕಿತ್ತಲ್ಲ, ಕೆಲ್ಸಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಬೆಳಗ್ಗೆನೇ ಬೇಗನೆ ಎದ್ವಿ. ಬೇಗನೆ ಎದ್ದು ಆಚೆ ಬಂದು ನೋಡಿದ್ರೆ ಫುಲ್ಲು ಹಿಮ ತುಂಬ್ಕೊಬಿಟ್ಟಿದೆ ನೋಡ್ರಿ. ಇಲ್ಲಿ ಎಷ್ಟು ಕಾಣಿಸ್ತಿದೆ ಫೋನ್ ಕ್ಯಾಮ್ರಾದಲ್ಲೇ ಹಿಮ, ಸಿಕ್ಕಾಪಟ್ಟೆ ಹಿಮ ಸುರಿತಾ ಇತ್ತು. ಐದು ಗಂಟೆ ಆದ್ರೂ ಯಾರೂ ಇದ್ದಿಲ್ಲ, ಅಂದರೆ ಐದೂವರೆ ಹತ್ತತ್ರ ಐದು ಮುಕ್ಕಾಲು ಆಗ್ಬಿಟ್ಟಿತ್ತು. ಅಷ್ಟು ಬೇಗ ಎದ್ರೂ ಯಾರೂ ಎದ್ದಿರಲಿಲ್ಲ. ಸಿಕ್ಕಾಪಟ್ಟೆ ಹಿಮ ಬೀಳೋದ್ರಿಂದ ಅಂತೂ ಆಚೆ ನಿಲ್ಲಕ್ಕೆ ಆಗ್ತಿಲ್ಲ. ಫೋನಲ್ಲೂ ಅಷ್ಟು ಕಾಣಿಸ್ತಾನೆ ಇರಲಿಲ್ಲ. ಆಮೇಲೆ ಬೆಳಗ್ಗೆ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಅಲ್ಲಿಂದ ಅರ್ಜೆಂಟ್ ಅರ್ಜೆಂಟಲ್ಲೇ ಹೋಗಿ ಹೋಗ್ಬೇಕಲ್ಲ ಅಂತೇಳಿ ಒಂದೇ ಸಲ ರೆಡಿಯಾಗಿ ಸೀದಾ ಕೆಲಸದ ಹತ್ರ ಬಂದು ಕೆಲಸ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ನಮ್ಮ ಫ್ರೆಂಡ್ ಹತ್ರನೇ ಅರಸೀಕೆರೆಗೆ ಡ್ರಾಪ್ಸ್ ಹಾಕ್ಸ್ಕೊಂಡು ಅಲ್ಲಿಂದ ಆಟೋಗೆ ಹೋಗೋಣ ಅಂತ ಬಂದ್ವಿ. ಆಟೋಗೆ ಹೋಗೋಕ್ಕೆ ಲೇಟ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ವ್ಯಾನ್ಗೆ ಹೋಗೋಣ ಅಂತ ವ್ಯಾನಿಗೆ ಹೋಗಿ ಕೂತಿದ್ವಿ. ಆಮೇಲೆ ನಮ್ಮ ಕಂದ ಬಂದ್ಬಿಟ್ಟು ಪಾಪುಗೆ ಜ್ಯೂಸ್ ಕೊಡಿಸಿ ಹೋಯ್ತು ಕೆಲಸಕ್ಕೆ ಅಂತ ಹೇಳಿ ಮತ್ತೆ ಅಲ್ಲಿಂದ ಮನೆಗೆ ಬಂದು ಅಮ್ಮ ಎಲ್ಲ ಪೂಜೆ ಎಲ್ಲ ಮುಗಿಸಿ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಕರೆಂಟ್ ಇಲ್ದಿದ್ದರಿಂದ ನಾನು ವೀಡಿಯೋನೇ ಮಾಡಿರಲಿಲ್ಲ. ಇದು ನೈಟು ಪೂಜೆಗೆ ಅಂತ ಇಟ್ಟಿದ್ದು. ಪ್ರ ಯಾಕೆಂದರೆ ಕರೆಂಟ್ ಇಲ್ದಿದ್ದ ಕಾರಣ ಸಂಜೆ ಐದೂವರೆ ಆರು ಗಂಟೆ ಆಗ್ಬಿಟ್ಟಿತ್ತು ಅಲ್ಲೇ ಪೂಜೆ ಸ್ಟಾರ್ಟ್ ಮಾಡೋ ಅಷ್ಟೊತ್ತಿಗೆ. ನಾವೇನು ಮಾಡ್ತೀವಿ ಅಂದರೆ ಲಕ್ಷ್ಮೀ ಬೆಳಗ್ಗೆನೇ ಕೂರಿಸ್ತೀವಿ, ಸಂಜೆ ಒಂದು ಪೂಜೆ ಆಗುತ್ತೆ, ಮತ್ತು ನೆಕ್ಸ್ಟ್ ಡೇ ಒಂದು ಪೂಜೆ ಆಗ್ಬಿಡುತ್ತಲ್ಲ. ಮೂರು ಪೂಜೆಗೆ ದೇವ್ರನ್ನೆಲ್ಲ ಶ್ರವಣಿಸ್ತೀವಲ್ಲ, ಅದಕ್ಕೆ. ಇದು ನೈಟು ನಮ್ಮ ಮನೆ ನೋಡಿ, ಎಲ್ಲ ಫುಲ್ಲು ದೀಪಗಳಿಂದ ಅಲಂಕಾರ ಮಾಡಿ ನಮ್ಮಮ್ಮ ನೋಡಿಲಿ ಕೆರ್ಕೊನೆಲ್ಲ ಯಾವ ರೀತಿ ಹಾಕಿತ್ತೆ ಈ ಸಲ. ಕೆರ್ಕೊ ಮೇಲೆ ಹಾಕೋಕ್ಕೂ ಈ ಸಲ ರಾಗಿ ತೆನೆ ಇವೆಲ್ಲ ತಂದು ಹಾಕುತ್ತೆ ನಮ್ಮಮ್ಮ, ಜೋಳದ ಕಡ್ಡಿ ಎಲ್ಲ. ಆದರೆ ಈ ಸಲ ಅದನ್ನು ತಂದಾಗೋಗಿಲ್ಲ, ಅಷ್ಟು ಮಳೆ. ಆ ವಿಡಿಯೋ ಮಾಡ್ತಿದ್ದೀನಿ ನೋಡಿ, ಅಲ್ಲಿ ಎಷ್ಟು ಮಳೆ. ನಮ್ಮಮ್ಮ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ರಂಗೋಲಿ ಹಾಕಿದ್ರು. ಅದು ನೋಡಿದ್ರೆ ಎಲ್ಲ ರಂಗೋಲಿ ಹೋಗಿ ಬರೀ ಕೆರ್ಕಪ್ಪ ಮಾತ್ರ ಉಳ್ಕೊಂಡಿತ್ತು.
ಇದು ಬಾಗ್ಲ ಹತ್ರ, ಅದು ಆಚೆ ಹಾಕಿದ್ರು ನಮ್ಮಮ್ಮ. ಚೆನ್ನಾಗಿ ಬಂದಿದೆಯಾ ಹೆಂಗೆ ಕಮೆಂಟ್ ಮಾಡಿರಿ. ನೀವು ಯಾವ ರೀತಿ ಹಬ್ಬ ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ. ನೀವು ಒಬ್ಬೊಬ್ಬರು ಒಂದೊಂದು ರೀತಿಲಿ ಹಬ್ಬ ಮಾಡ್ತಾರೆ, ಆದರೆ ಲಂಬಾಣೀಸ್ ಮಾತ್ರ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ ಹೇಳ್ತಾರೆ. ಓಕೆ, ನಮ್ಮನೆ ಲಕ್ಷ್ಮಿ ಹೇಗೆ ಕಾಣಿಸ್ತಿದೆ ಅಂತ ಹೇಳ್ರಿ. ಕರೆಂಟ್ ಇಲ್ದಿದ್ದಕ್ಕೂ ಹೆಂಗೆ ಕಾಣಿಸ್ತಿದೆ ಲಕ್ಷ್ಮಿ ಪೂಜೆ. ಎಷ್ಟು ಅಂದರೆ ಬೆಳಕಿದ್ರೇ ಚಂದ ಬೆಳಕಿನ ಹಬ್ಬದಲ್ಲಿ. ಆಮೇಲೆ ನೈಟು ಎಲ್ಲ ಎಡೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಪಟಾಕಿ ಹೊಡಿಯೋಕೆ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇದು ಒಳಗಡೆ ದೇವ್ರ ಮನೇಲಿ ದೇವ್ರಿಗೆ ಅಂತೇಳಿ ಎಡೆ ಇಟ್ಟಿರೋದು. ಫುಲ್ಲು ಆಚೆ ಬರೋ ಅಷ್ಟೊತ್ತಿಗೆಲ್ಲ ಪಟಾಕಿ ಹೊಡಿಯೋಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ನಮ್ಮಮ್ಮ ನನ್ನ ಮಗಳು ಇಬ್ಬರು ಪಟಾಕಿ ಹೊಡಿಯೋಕೆ ಸ್ಟಾರ್ಟ್ ಮಾಡಿದ್ರು. ಅವರೇನೇನು ಜೋರಾಗಿರೋ ಹೊಡಿಯಲ್ಲ, ಸ್ವಲ್ಪ ಸೌಂಡ್ ಕಮ್ಮಿ ಇರೋ ಅಂತಾನೆ ಸುರ್ ಸುರ್ ಬತ್ತಿನೇ ಹೊಡೆಯೋದು. ನನ್ನ ತಂಗಿ ನಾನು ಎಲ್ಲ ಇನ್ನು ಹೊಡಿಯೋಕೆ ಸ್ಟಾರ್ಟ್ ಮಾಡ್ತಿದ್ವು. ಅಷ್ಟೊತ್ತಿಗೆ ನಮ್ಮ ಕಸಿನ್ ಬ್ರದರು ಎಲ್ಲ ಸುರ್ ಸುರ್ ಬತ್ತಿ ಹಚ್ಚುತ್ತಾ ಇದ್ರು. ಅವನಂತೂ ಸಿಕ್ಕಾಪಟ್ಟೆ ಪಟಾಕಿ ತೊಗೊಂಬಂದ್ಬಿಟ್ಟಿದ್ದ. ಅವನ್ನೆಲ್ಲ ಪಟಾಕಿ ಹೊಡೆಯೋದು ನೋಡ್ಕೊಂಡು ನಿಂತ್ಕೊಂಡು ನಿಂತ್ಕೊಂಡು ಸಾಕಾಗೋಯ್ತು. ಕರೆಂಟ್ ಇಲ್ದಿತ್ತು ಅದಕ್ಕೂ. ಆಮೇಲೆ ಹೆಂಗೋ ಹಂಗೋ ಮಾಡಿ ಅಷ್ಟೊತ್ತಿಗೆ ಕರೆಂಟ್ ಬಂದಿರೋದ್ರಿಂದ ಆಮೇಲೆ ರೆಕಾರ್ಡ್ ಮಾಡ್ಕೊತಾ ಇದ್ದು. ಕರೆಂಟ್ ಇಲ್ಲ ಅಂದರೆ ಎಷ್ಟೇ ದೀಪಾವಳಿ ಹಬ್ಬ ಆಗಿದ್ರೂ ಕರೆಂಟ್ ಇಲ್ಲ ಅಂದರೆ ಮನೆ ಒಳಗೆ ಇಡೋಕ್ಕಾಗಲ್ಲ. ಅಷ್ಟೆಲ್ಲ ದೀಪ ಹಚ್ಚಿದ್ರೂ ಕರೆಂಟ್ ಬೇಕೇ ಬೇಕು, ಅಷ್ಟು ಇದಾಗಿತ್ತು. ಮತ್ತು ಪಟಾಕಿ ಎಲ್ಲ ಹೊಡಿತಾ ಇದ್ರು. ಆಮೇಲೆ ನಾವು ಪಟಾಕಿ ಹೊಡಿಯೋಕ್ಕೆ ಅಂತೇಳಿ ನನ್ನ ತಂಗಿ ಬಾಕ್ಸೆಲ್ಲ ಬಿಚ್ಚುತ್ತಾ ಇದ್ದ. ಇದ್ರ ಮುಂಚೆ ಹಾಕೋದು ವೀಡಿಯೋ ಲಾಸ್ಟಿಗೆ ಹಾಕಿದ್ದೀನಿ ಮರೆತು. ನಾವೆಲ್ಲ ಹೊಡ್ತಾ ಎಲ್ಲ ಫುಲ್ಲು ಸ್ಟಾರ್ಟ್ ಮಾಡಿದ್ದು ಅಂದರೆ ಆ ಕಡೆ ಮನೆಯಿಂದನೇ ಸ್ಟಾರ್ಟ್ ಮಾಡಿದ್ದು ಬೇಗನೆ. ಏಕೆಂದರೆ ಮಳೆ ಬಂದರೆ ಮತ್ತೆ ಪಟಾಕಿ ಹೊಡಿಯೋಕ್ಕಾಗಲ್ಲ ಅಂತೇಳ್ಬಿಟ್ಟು ಬೇಗ ಬೇಗನೆ ಎಲ್ಲರೂ ಪಟಾಕಿ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಈ ಸಲ ಮಳೆಯಿಂದನೇ ಅರ್ಧ ದೀಪಾವಳಿ ಹಬ್ಬ ಸ್ವಲ್ಪ ಜೋರಾಗಿರಲಿಲ್ಲ, ಕಮ್ಮಿನೇ ಆಗಿತ್ತು. ಆಮೇಲೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಕೂತ್ಕೊಂಡ್ವಿ. ಎಲ್ಲ ಊಟ ಎಲ್ಲ ಮುಗಿಸ್ಬಿಟ್ಟು ಪಟಾಕಿ ಎಲ್ಲ ಹೊಡೆದು ಮಲ್ಕೊಂಡು. ಇದು ಬೆಳಗ್ಗೆ ಟೈಮು. ಬೆಳಗ್ಗೆ ಮತ್ತೆ ದೇವರಿಗೆ ಮೊಸರನ್ನ, ಜಿಲೇಬಿ, ಸೊಂಪ ಎಡೆಗೆ ಇಟ್ಬಿಟ್ಟು ಮತ್ತೆ ಪೂಜೆ ಮಾಡಬೇಕು. ಏಕೆಂದರೆ ಮೂರು ಟೈಮ್ ಆಯ್ತಲ್ಲ, ಅದಕ್ಕೆ. ಬೆಳಗ್ಗೆ ನೋಡ್ರಿ ಸಿಕ್ಕಾಪಟ್ಟೆ ಮಳೆ. ಮಳೆ ಅಂದರೆ ಎಷ್ಟು ಮಳೆ ಅಂದರೆ ಆಚೆ ಬರೋಕ್ಕಾಗ್ತಿಲ್ಲ, ಅಷ್ಟು ಮಳೆ ಆಗ್ಬಿಟ್ಟಿತ್ತು. ಅದಾದಮೇಲೆ ನಾವು ಹಸು ಕಟ್ಟೋ ಹತ್ರ ಸಿಕ್ಕಾಪಟ್ಟೆ ಮಳೆ ಬರೋದ್ರಿಂದ ಹೋಗೋಗಿ ನೀರು ನಿಂತ್ಕೊಬಿಟ್ಟಿತ್ತು. ಅದಕ್ಕೆ ಅವನ್ನೆಲ್ಲ ಇದನ್ನೆಲ್ಲ ಇದು ಮಾಡಿಬಿಟ್ಟು ಮತ್ತೆ ನೆಕ್ಸ್ಟ್ ಡೇ ಸಂಜೆ ಲಕ್ಷ್ಮಿನೆಲ್ಲ ಕಳಿಸ್ಬಿಟ್ಟಿದ್ವಿ ಬೆಳಗ್ಗೆನೆ. ಆದರೆ ಸಂಜೆ ಪಟಾಕಿ ಮಿಗಿದ್ವಲ್ಲ, ಮತ್ತೆ ಪಟಾಕಿ ಎಲ್ಲ ಹೊಡೆಯೋಣ ಅಂತೇಳ್ಬಿಟ್ಟು ನಿಂತ್ಕೊಂಡ್ವಿ. ವೀಡಿಯೋ ಮಾಡಿರಿ ಅಂತ ಕೊಟ್ಟರೆ ಇವರು ಯಾವ ರೇಂಜಲ್ಲಿ ವೀಡಿಯೋ ಮಾಡಿದ್ದಾರೆ. ಏಕೆಂದರೆ ಆ ಪಟಾಕಿ ಹಂಗೆ ಅಂತಿತ್ತು. ಆ ಪಟಾಕಿ ನೋಡೇನೆ ಭಯ ಆಗೋಯ್ತು ಎಲ್ರಿಗೂ, ಏಕೆಂದರೆ ಆ ರೀತಿ ಆಗ್ಬಿಟ್ಟಿತ್ತು ಪಟಾಕಿ.
ನೈಟ್ ಪಟಾಕಿ ಹೊಡೆಯೋ ಅಷ್ಟೊತ್ತಿಗೆ ಅದು ನೀಟಾಗಿ ಹತ್ತುತ್ತಾನೆ ಇರಲಿಲ್ಲ. ಯಾಕೆಂದರೆ ಒಂದಿನ ಅದೆಲ್ಲ ನೆಕ್ಸ್ಟ್ ದಿನಕ್ಕೆ ಶೀತ ಜಾಸ್ತಿ ಇರೋದ್ರಿಂದ ಬೇಗನೆ ಇದಾಗ್ಬಿಟ್ಟಿತ್ತು, ಪಟಾಕಿ ಎಲ್ಲ ಮೆತ್ತಗಾಗಿದ್ದು. ನೋಡ್ರಿ ಎಷ್ಟು ಪಟಾಕಿ ಹೊಡಿಯೋಕೆ ಹೋದ್ರು ಎಲ್ಲ ತುಸು ಪಟಾಕಿ ಆಗ್ಬಿಟ್ಟನೇ ಇದ್ದಿದ್ದು. ನೋಡ್ರಿ ನೀವೆಲ್ಲ ಹೆಂಗೆ ಹಿಂಗೆ ಹಬ್ಬ ಮಾಡಿದ್ರಿ ರೆಕಾರ್ಡ್. ಅಯ್ಯೋ ನನ್ನ ಮಗಳಂತೂ. ಅದಾದಮೇಲೆ ನೆಕ್ಸ್ಟ್ ದಿನ ಕೆಲಸ ಇರೋದ್ರಿಂದ ಸೀದಾ ಕೆಲ್ಸಕ್ಕೆ ಹೊರಟ್ವಿ ನಾನು ಮತ್ತು ನಮ್ಮ ಕಂದ. ಅವ್ರವ್ರ ಕೆಲ್ಸಕ್ಕೆ ಹೊರಟ್ರು, ನಾವು ನಮ್ಮ ಕೆಲ್ಸಕ್ಕೆ ಹೊರಟ್ವಿ. ಅವ್ರ ಜೊತೆನೇ ಡ್ರಾಪ್ ಹಾಕಂದ್ವಿ. ನಮ್ಮ ಅಪ್ಪಾಜಿ ಜೊತೆ ಹೋಗ್ತಿದ್ದೆ, ಆದರೆ ನಮ್ಮ ಕಂದನ ಜೊತೆನೇ ಹೊರಟೆ, ಯಾಕಂದರೆ ಅವ್ರ ಜೊತೆಗೆ ಹೊರಟ್ರಲ್ಲ ಅಂತೇಳಿ. ಅದಾದಮೇಲೆ ಫುಲ್ಲು ನೀರು ನೀರು, ರೋಡ್ ತುಂಬ ನೀರು ಎಲ್ಲ ಸೈಡು. ಅದು ಒಂದು ಸೈಡು ವೀಡಿಯೋ ಮಾಡ್ಕೊಂಡು ಕೆರೆ ಏರಿ ಮೇಲೆ ನೋಡಿದ್ರೆ ತಿರುಪತಿ ಬೆಟ್ಟ ಯಾವುದು, ಮೋಡ ಯಾವುದು ಒಂದೂ ಗೊತ್ತಾಗ್ತಿರ್ಲಿಲ್ಲ. ಅಷ್ಟೂ ಇದಾಗ್ಬಿಟ್ಟಿತ್ತು, ಹಿಮ ಬಂದ್ಬಿಟ್ಟಿತ್ತು. ನನಗೆ ಚಳಿ ಚಳಿ ಸಿಕ್ಕಾಪಟ್ಟೆ ಚಳಿ ಆಗ್ಬಿಟ್ಟಿತ್ತು. ಆಮೇಲೆ ತಲೆಗೆಲ್ಲ ಕಟ್ಕೊಬಿಟ್ಟು ನೋಡಿರಿ ಜೇನುಕಲ್ ಬೆಟ್ಟನೂ ಅಂತೂ ಕಾಣಿಸ್ತಾನೆ ಇರಲಿಲ್ಲ ಬಿಡಿ, ಅಷ್ಟು ಮೋಡ ಕವ್ಕೊಂಬಿಟ್ಟಿತ್ತು. ಅದಾದಮೇಲೆ ಕೆಲಸ ಎಲ್ಲ ಮಾಡಿಬಿಟ್ಟು ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಮನೆಗೆ ಹೋಗೋ ಟೈಮಲ್ಲಿ ಅಷ್ಟೊತ್ತಿಗೆ ನಾವು ಅಪ್ಪಾಜಿ ಚಿಕನ್ ಮಟನ್ ತೊಗೊಂಡಿದ್ರು. ಅದಕ್ಕೆ ಅದಕ್ಕೆ ಸ್ವಲ್ಪ ಐಟಮ್ಸ್ ಬೇಕಿತ್ತು. ಅದಕ್ಕೆ ಅದು ಐಟಮ್ಸ್ ತಗೊಳೋಣಂತ ಶುಂಠಿ ಕ ಸಾಂಬಾರು ಸೊಪ್ಪು ಎಲ್ಲ ತಗೊಬಿಟ್ಟು ನಾವು ಅಪ್ಪಾಜಿ ಮುಂದೆ ಹೋಗಿದ್ರು, ಏಕೆಂದರೆ ಇವ್ರು ಕಟಿಂಗ್ ಮಾಡಿಸ್ಕೋಬೇಕಿತ್ತಲ್ಲ, ಅದಕ್ಕೆ ಹೋಗಿ ಕಟಿಂಗ್ನೆಲ್ಲ ಮಾಡಿಸ್ಕೊಂಡು ಅಲ್ಲಿಂದ ಸೀದಾ ಮನೆ ಹತ್ರ ಹೊರಟ್ವಿ. ಹೋಗ್ತಾನೆ ಮನೆ ಹತ್ರ ಹೊಸ ಮನೆ ಹತ್ರನೂ ಹೋದ್ವಿ, ಯಾಕೆಂದರೆ ಅಲ್ಲಿ ಕೆಲಸ ಮಾಡ್ತಾಯಿದ್ರಲ್ಲ, ಅದಕ್ಕೆ ಎಷ್ಟು ಕೆಲಸ ಆಗಿದೆ ಅಂತೇಳಿ ಒಳಗಡೆ ಎಲ್ಲ ಹಾಕಿದ್ದಾರೆ. ಅದನ್ನೆಲ್ಲ ಮುಗಿಸ್ಕೊಂಡು ಗಾರೆ ಹಾಕಿದ್ರಲ್ಲ ಅದನ್ನು ನೋಡಿಬಿಟ್ಟು ಸೀದಾ ನೀರು ಇದು ಈ ಹಳ್ಳದಲ್ಲಿ ನಾವು ಹೋದ ನೀರು ತುಂಬಿದಾಗ ಎಷ್ಟೆಷ್ಟಿತ್ತು ನೋಡಿ. ಆದರೆ ಇವಾಗ ಎಷ್ಟು ತುಂಬೋಗ್ಬಿಟ್ಟೈತೆ ಅಂದರೆ ಫುಲ್ಲು ತುಂಬಿಟ್ಟೈತೆ. ಅದಕ್ಕೆ ಅಲ್ಲೆಲ್ಲ ನೋಡ್ಕೊಂಡು ನೀರು ತುಂಬೈತೆ ಅಂತ ಹೇಳ್ಬಿಟ್ಟು. ಆಮೇಲೆ ನನ್ನ ಮಗಳೂ ಬಂದಿದ್ಲು ಹಿಂದೆ, ಅವಳು ನೀರು ಹತ್ರ ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ರಿಟರ್ನು ಕರ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಬಂದ್ವಿ. ನೋಡಿಲ್ಲಿ ಚಪ್ಪಲಿನೂ ಸಮೇತ ನಾವೇ ಇಟ್ಕೋಬೇಕು ನನ್ನ ಮಗಳಿಗೆ, ಎಲ್ಲ ಕಷ್ಟನೇ ಆಗ್ಬಿಟ್ಟೈತೆ ಇವಾಗ. ಅದಾದಮೇಲೆ ಅವರಪ್ಪ ಗಾಡಿ ಓಡಿಸ್ತಿದ್ರೆ ನಾನು ಓಡಿಸ್ತೀನಿ ನಾನು ಓಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವಳೇ ಇಟ್ಕೊಬಿಟ್ಟು ಗಾಡಿ ಓಡಿಸ್ಕೊತಾ ಹೋದ್ಲು. ಎಕ್ಸ್ಲೇಟ್ರ್ ಕೊಡೋಕ್ಕೆ ಬರೋಲ್ಲ ಒಂದೊಂದು ಸಲ, ಆದರೆ ಒಂದೊಂದು ಸಲ ಎಕ್ಸ್ಲೇಟ್ರ್ ಕೊಡ್ತಾಳೆ, ಚೆನ್ನಾಗಿ ಓಡಿಸ್ಕೊಬರ್ತಾಳೆ. ಇಲ್ಲಾಂದ್ರೆ ಒಂದೊಂದು ಸಲ ಫುಲ್ಲು ರೈಸ್ ಮಾಡ್ತಾಳೆ. ಇವ್ರು ಇಟ್ಕೊಂಡಿರ್ತಾರಲ್ಲ ನಮ್ಮ ಕಂದ, ಅದು ಇದರಿಂದ ಇಟ್ಕೊತೀವಿ. ಚಿಕ್ಕ ಮಕ್ಳ ಕೈ ಬೈಕ್ ಕೊಟ್ಟಿರಾ ಅಂತ ಅಂದ್ಕೊಬೇಡಿ, ಏಕೆಂದರೆ ಯಾರ್ದು ಸಪೋರ್ಟ್ ಇಲ್ದಲೆ ಸುಮ್ಮನೆ ಕೊಡಲ್ಲ, ಅವ್ಳ ಕೈಲಿ ಒಬ್ಳ ಕೈಲೇ ಕೊಡೋಕ್ಕಾಗುತ್ತಾ? ಹ್ಞೂ.
ಅದೆಲ್ಲ ಆದಮೇಲೆ ಸೀದಾ ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದ್ಬಿಟ್ಟು ನಾನ್ ವೆಜ್ ಮಾಡಬೇಕಿತ್ತಲ್ಲ, ಅಲ್ಲಿಂದ ನಾನ್ ವೆಜ್ ಎಲ್ಲ ತೊಗೊಂಬಂದಿತ್ತು. ನಮ್ಮ ಅಪ್ಪಾಜಿ ಹೊಸ ಮನೆ ಹತ್ರನೇ ಇದ್ದರು. ಅದಕ್ಕೆ ನಾವು ಬರಲಿ ಅಂತ ಕಾಯ್ತಾಯಿದ್ರು. ಅದಕ್ಕೆ ಅಲ್ಲಿಂದ ಬಂದು ಸಾಂಬಾರು, ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಮತ್ತು ಕಾಳು ಗೊಜ್ಜು ಮತ್ತು ಮುದ್ದೆ, ಸೌತೆಕಾಯಿ ಎಲ್ಲ ಮಾಡ್ಕೊಂಡು ಊಟ ಮಾಡಿ ಅವತ್ತಿನ ದಿನ ಕ್ಲೋಸ್. ಜೈ ಆಂಜನೇಯ.